ಇನ್ನೇನು ಕೆಲವೇ ವಾರಗಳಲ್ಲಿ Bigg Boss season Kannada 12 start ಆಗಲಿದೆ. ಈ ಸರ್ತಿ ಬಿಗ್ ಬಾಸ್ ಸೀಸನ್ 12ಕ್ಕೆ ಯಾವೆಲ್ಲ ಸ್ಪರ್ಧಿಗಳು ಬರ್ತಾರೆ, ನಮಗೆ ಸಿಕ್ಕಿರೋ ಅಪ್ಡೇಟ್ ಪ್ರಕಾರ ಈ ಸರ್ತಿ ಕಂಟೆಸ್ಟೆಂಟ್ ಯಾರಂತ ನಾನು ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಹೇ ಹಾಯ್ ಹೆಲೋ ನಮಸ್ಕಾರ Karnataka, welcome back to our new video. ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲು ನೀವು ಇನ್ನೂವರೆಗೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಲೈಕ್ ಮಾಡಿ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಆಲ್ರೆಡಿ ಬಿಗ್ ಬಾಸ್ ಸೀಸನ್ 12ರ ಪ್ರೋಮೋ ಕೂಡ ಬಂದಿದೆ. ಆ್ಯಂಡ್ ಬಿಗ್ ಬಾಸ್ ಸೀಸನ್ 12 ಇದೇ 28ನೇ ಸೆಪ್ಟೆಂಬರಿಂದ ಸ್ಟಾರ್ಟ್ ಆಗ್ತಾ ಇದೆ. ಅಂದರೆ ಸೆಪ್ಟೆಂಬರ್ 28ರಿಂದ ನೀವು ಬಿಗ್ ಬಾಸ್ನ ನೋಡ್ಬೋದು. ಆ್ಯಂಡ್ ಸೆಪ್ಟೆಂಬರ್ 20ರಿಂದ ನೀವು ಯಾವೆಲ್ಲ ಸ್ಪರ್ಧಿಗಳು ಬರ್ಬೋದಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಸೊ ತುಂಬ ಜನ ಏನು ಅನ್ಕೊಂಡಿದ್ದಾರೆ ಅಂದರೆ ಡಾಕ್ಟರ್ ಬ್ರೋ ಅವರು ಈ ಸರ್ತಿ ಬರ್ತಾರಂತ ಅನ್ಕೊಂಡಿದ್ದಾರೆ. ಸೊ ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳ್ತೀನಿ, ಡಾಕ್ಟರ್ ಬ್ರೋ ಅವರು ಈ ಸರ್ತಿ ಬಿಗ್ ಬಾಸ್ ಬರಲ್ಲ, 100% ಈ ಸರ್ತಿನೂ ಅವರು ಬಿಗ್ ಬಾಸ್ಗೆ ಬರಲ್ಲ. ಇನ್ನು ಯಾವೆಲ್ಲ ಸ್ಪರ್ಧಿಗಳು ಬಿಗ್ ಬಾಸ್ ಸೀಸನ್ಗೆ ಬರ್ಬೋದು ಅಂತ ನೋಡ್ತಾ ಹೋದರೆ ರಮೋಲಾ ಅವರು, ನೀವು ಇವ್ರನ್ನ ಟಿವಿಯಲ್ಲಿ ಒಂದು ಸರ್ತಿ ನೋಡೇ ಇರ್ತೀರ ಆಲ್ರೆಡಿ. ಸೊ ಇವರು ಬಿಗ್ ಬಾಸ್ ಸೀಸನ್ 12ಕ್ಕೆ ಬರೋ ಚಾನ್ಸ್ ಇದೆ. ಇದು ಕನ್ಫರ್ಮ್ ನ್ಯೂಸ್ ಅಲ್ಲ, ಬಟ್ ಇವರು ಆಲ್ರೆಡಿ ಒಂದು ಸರ್ತಿ ಬಿಗ್ ಬಾಸ್ ಮಿನಿ ಸೀಸನ್ಗೆ ಬಂದಿದ್ದಾರೆ. ಸೊ ನೀವು ಯಾರೆಲ್ಲ ಮಿನಿ ಸೀಸನ್ ನೋಡಿದ್ರಿ, OTTಯಲ್ಲಿ ಮಾತ್ರ ಪ್ಲೇ ಆಗ್ತಿತ್ತು ಅದು. ಸೊ OTTಯಲ್ಲಿ ಪ್ರಸಾರವಾಗುವ ಮಿನಿ ಸೀಸನಲ್ಲಿ ಇವರು ಬಂದಿದ್ದಾರೆ. ಆ ಕಾರಣಕ್ಕೆ ಇವರು ಈ ಸರ್ತಿ ಬಿಗ್ ಬಾಸ್ ಸೀಸನ್ 12ಕ್ಕೆ ಬರೋ ಚಾನ್ಸ್ ಇದೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ಸಾಗರ್ ಗೌಡ ಅವರು, ಇವ್ರನ್ನ ನೀವು ಇದಕ್ಕೂ ಮೊದಲು ಸತ್ಯ ಅನ್ನೋ ಧಾರಾವಾಹಿಯಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಇವ್ರನ್ನ ನೀವು ನೋಡಿರ್ಬೋದು. ನೀವು ಇವ್ರನ್ನ ನೋಡಿಲ್ಲ ಅಂದರೆ ಈ ಸರ್ತಿ ಬಿಗ್ ಬಾಸ್ ಸೀಸನ್ 12ರಲ್ಲಿ ನೋಡೋ ಚಾನ್ಸ್ ಎಲ್ಲ ಇದೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ಧನುಷ್ ಗೌಡ ಅವರು, ಇವ್ರನ್ನೂ ಕೂಡ ನೀವು ಬಿಗ್ ಬಾಸ್ ಮಿನಿ ಸೀಸನಲ್ಲಿ ನೋಡಿರ್ತೀರ. ಯಾಕಂದರೆ ಇವರು ಕೂಡ ಆಲ್ರೆಡಿ ಮಿನಿ ಸೀಸನ್ಗೆ ಒಂದು ಸರ್ತಿ ಬಂದು ಹೋಗಿದ್ದಾರೆ. ಸೊ ಇವ್ರನ್ನ ನೀವು ಗೀತಾ ಧಾರಾವಾಹಿಲಿ ಕೂಡ ನೋಡಿರ್ತೀರ ಭವ್ಯ ಗೌಡ ಅವ್ರ ಜೊತೆ. ಸೊ ಹೋದ ಸೀಸನಲ್ಲಿ ಭವ್ಯ ಗೌಡ ಅವ್ರು ಬಂದಿದ್ದರು, ಈ ಸರ್ತಿ ಇವ್ರಿಗೆ ಸಿಗೋ ಚಾನ್ಸ್ ಇದೆ. ಆ ಕಾರಣಕ್ಕೆ ಇವರು ಕೂಡ ಈ ಸರ್ತಿ ಬಿಗ್ ಬಾಸ್ 12ಕ್ಕೆ ಬರ್ಬೋದು. ನೆಕ್ಸ್ಟ್ ಕಂಟೆಸ್ಟೆಂಟ್ ಯಾರಂದರೆ ಸುಧಾರಾಣಿ ಅವರು. ಇವ್ರ ಹೆಸರು ಕೂಡ ತುಂಬ ಅಂದರೆ ತುಂಬ ಕೇಳಿ ಬರ್ತಿದೆ ಈ ಸರ್ತಿ ಬಿಗ್ ಬಾಸ್ ಸೀಸನ್ 12ಕ್ಕೆ. ಯಾಕಂದರೆ ಎಲ್ಲ ಸೀಸನಲ್ಲೂ ಕೂಡ ಒಬ್ಬ ಹಿರಿಯ ಕಂಟೆಸ್ಟೆಂಟ್ ಇದ್ದೇ ಇರ್ತಾರೆ, ನೀವು ಅಬ್ಸರ್ವ್ ಮಾಡಿರ್ಬೋದು. ಆ ಜಾಗ ಇವ್ರಿಗೆ ಈ ಸರ್ತಿ ಸಿಗೋ ಚಾನ್ಸ್ ಇದೆ. ನಿಮ್ಗೇನು ಅನಿಸುತ್ತೆ, ಇವರು ಬರಬೇಕಾ ಅಥವಾ ಬರಬಾರ್ದಾ ಬಿಗ್ ಬಾಸ್ ಸೀಸನ್ 12ಕ್ಕೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನೆಕ್ಸ್ಟ್ ನೋಡ್ತಾ ಹೋದರೆ ವರುಣ್ ಆರಾಧ್ಯ ಅವರು. ನೀವು ಇವ್ರನ್ನ ಸೋಷಿಯಲ್ ಮೀಡಿಯಲ್ಲಿ ನೋಡೇ ಇರ್ತೀರ. ನಿಮಗೆಲ್ಲ ಗೊತ್ತಿರೋ ಹಾಗೆ ಸೋಷಿಯಲ್ ಮೀಡಿಯಾಯಿಂದ ಒಬ್ಬ ಇನ್ಫ್ಲೂಯೆನ್ಸರ್ನಾದರೂ ಪ್ರತಿ ವರ್ಷ ಕರೆದೇ ಕರೀತಾರೆ. ಸೊ ಒಬ್ಬರಿಗಿಂತ ಜಾಸ್ತಿನೇ ಕರೀತಾರೆ. ಬಟ್ ಈ ಸರ್ತಿ ಇವ್ರಿಗೆ ಸಿಗೋ ಚಾನ್ಸ್ ತುಂಬ ಅಂದರೆ ತುಂಬ ಇದೆ. ಯಾಕಂದರೆ ಇವ್ರದ್ದು ಕೂಡ ತುಂಬ ಕಾಂಟ್ರವರ್ಸಿ ಎಲ್ಲ ಆಗಿ ಹೋಗಿದ್ದಾವೆ. ಸೊ ಆ ಕಾರಣಕ್ಕೆ ಇವರು ಕೂಡ ಬರ್ಬೋದು. ಆ್ಯಂಡ್ ಇವರು ಇತ್ತೀಚೆಗೆ ಯೂಟ್ಯೂಬಲ್ಲಿ ತುಂಬ ಅಂದರೆ ತುಂಬ ಡೈಲಿ ಬ್ಲಾಗ್ಸ್ ಮಾಡ್ತಿದ್ದಾರೆ. ಸೊ ನೀವು ಇವ್ರನ್ನ ನೋಡೇ ಇರ್ತೀರ 100%. ನಿಮಗೇನು ಅನಿಸುತ್ತೆ, ವರುಣ್ ಆರಾಧ್ಯ ಅವರಿಗೆ ಚಾನ್ಸ್ ಸಿಗಬೇಕಾ ಅಥವಾ ಸಿಗಬಾರ್ದಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನೀವು ಇವ್ರು ಬಂದರೆ ಇವ್ರಿಗೆ ಸಪೋರ್ಟ್ ಮಾಡ್ತೀರಾ ಇಲ್ಲ ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಇನ್ನು ನೆಕ್ಸ್ಟ್ ಯಾರಂತ ನೋಡೋದಾದರೆ ಕಾಮಿಡಿ ಕಿಲಾಡಿಗಳ ಖ್ಯಾತಿಯ ಸೂರಜ್. ಹಾಗೆ ಇವ್ರ ಜೊತೆಗೆ ಇನ್ನೊಂದು ಹೆಸರು ಕೇಳಿ ಬರುತ್ತಿರೋದು ಯಾರ್ದಂದರೆ ಅದು ಗಿಲ್ಲಿ ನಟ. ಇವ್ರನ್ನಂತೂ ನೀವು ಟಿವಿಯಲ್ಲಿ ನೋಡೇ ಇರ್ತೀರಾ. ಆ್ಯಂಡ್ ಸೋಷಿಯಲ್ ಮೀಡಿಯಲ್ಲಿ ಇವರು ವೀಡಿಯೋಸ್ ಕೂಡ ನೋಡಿರ್ತೀರ, ಟಿವಿಯಿಂದ ಬಂದಿರತಕ್ಕಂಥ ವೀಡಿಯೋ. ತುಂಬ ಚೆನ್ನಾಗಿ ಇವರು ಕಾಮಿಡಿ ಮಾಡ್ತಾರೆ. ಗಿಲ್ಲಿ ನಟ ಅವರು ಈ ಸರ್ತಿ ಬಿಗ್ ಬಾಸ್ ಸೀಸನ್ಗೆ ಬಂದರೆ ಇವರೇ ವಿನ್ನರ್ ಆಗೋ ಚಾನ್ಸ್ ತುಂಬ ಅಂದರೆ ತುಂಬ ಇದೆ. ಯಾಕಂದರೆ ಇವರಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಇದೆ. ನೀವು ಇವ್ರನ್ನ ನೋಡೇ ಇರ್ತೀರ 100% ಟಿವಿಯಲ್ಲಿ. ನೆಕ್ಸ್ಟ್ ಕಂಟೆಸ್ಟೆಂಟ್ ಇವರು ಪಿಕ್ಸ್ ಅಂತಾನೆ ಹೇಳ್ಬೋದು. ಯಾಕಂದರೆ ಇವರೇ ಕೂಡ ಒಂದು ಹಿಂಟ್ ಕೊಟ್ಟಿದ್ದಾರೆ ಅವ್ರ ಸೋಷಿಯಲ್ ಮೀಡಿಯಾ ಅಕೌಂಟಲ್ಲಿ. ಇವ್ರನ್ನ ನೀವು ನೋಡೇ ಇರ್ತೀರ, ಲೇಖಿ ಗೋಸ್ವಾಮಿ ಅವರು. ಇತ್ತೀಚೆಗೆ ಇವ್ರ ಕಾಂಟ್ರವರ್ಸಿ ಕೂಡ ನಡೀತಿತ್ತು. ಸೊ ಇವರು ಬೆಟ್ಟಿಂಗ್ ಆ್ಯಪ್ಸ್ನ ಕೂಡ ಪ್ರಮೋಟ್ ಮಾಡಿ ಅವ್ರಿಗಿದ್ದಿರೋ ಹೆಸರನ್ನ ಈಗ ಹಾಳು ಮಾಡ್ಕೊತಿದ್ದಾರೆ. ಸೊ ನಿಮಗೆ ಇವ್ರ ಬಗ್ಗೆ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕಂದರೆ ಇವರು ಕೆಲವೊಂದಿಷ್ಟು ದಿನಗಳ ಹಿಂದೆ ಬಿಗ್ ಬಾಸ್ನ ಲೋಗೋ ಥರ ಒಂದು ಸ್ಟೋರಿ ಹಾಕಿದ್ರು.
ಅಂದರೆ ಅವರು ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ಅವ್ರದ್ದು ಬಿಗ್ ಬಾಸ್ ಥರ ಒಂದು ಲೋಗೋ ಸ್ಟೋರಿ ಹಾಕಿದ್ರು. ಅಂದರೆ ಅವ್ರು ಕೊಟ್ಟಿರೋ ಹಿಂಟ್ ಇರ್ಬೋದು ಅದು. ಯಾಕಂದರೆ ಇವ್ರಿಗೂ ಕೂಡ ತುಂಬ ಫ್ಯಾನ್ ಫಾಲೋಯಿಂಗ್ ಇದೆ. ಸೊ ಇವರು ಬೇರೆ ಕಡೆಯಿಂದ ಬಂದು ನಮ್ಮ ಕರ್ನಾಟಕದಲ್ಲಿ ವೀಡಿಯೋಸ್ ಮಾಡ್ಕೊಂಡು ಬೆಳೆದಿದ್ದಾರೆ. ಸೊ ಇವ್ರಿಗೂ ಕೂಡ ಒಂದು ಚಾನ್ಸ್ ಸಿಗ್ಬೋದು. ನಿಮಗೇನು ಅನ್ಸುತ್ತೆ, ಇವ್ರಿಗೆ ಚಾನ್ಸ್ ಸಿಗಬೇಕಾ ಅಥವಾ ಸಿಗಬಾರ್ದಾ? ಆದರೆ ಇವರಿಗೆ ತುಂಬ ಅಂದರೆ ತುಂಬ ಇವ್ರಿಗೆ ಕೆಟ್ಟ ಹೆಸರು ಬರ್ತಿದೆ. ಯಾಕಂದರೆ ಇವರು ಬೆಟ್ಟಿಂಗ್ ಆ್ಯಪ್ಸ್ನ ಪ್ರಮೋಟ್ ಮಾಡ್ತಿದ್ರು ಸದ್ಯದಲ್ಲೇ. ಸೊ ಈಗ ನಿಲ್ಲಿಸಿದ್ದಾರೆ. ಈಗ ನಿಲ್ಲಿಸಿರೋ ಕಾರಣ ಏನಂದರೆ all India betting apps ban ಆಗಿದೆ ಆ ಕಾರಣಕ್ಕೆ. ಆದರೆ ಜನ ಇವ್ರನ್ನ ಎಕ್ಸ್ಪೆಕ್ಟ್ ಮಾಡ್ಕೋತಾರಾ ಇಲ್ವಾ ಅನ್ನೋದನ್ನ ನೋಡಬೇಕು. ಸೊ ನಿಮಗೇನು ಅನ್ಸುತ್ತೆ, ಲೇಖಿ ಗೋಸ್ವಾಮಿ ಅವ್ರು ಬಂದರೆ ನೀವು ಸಪೋರ್ಟ್ ಮಾಡ್ತೀರಾ ಇಲ್ವಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.
ಇನ್ನು
ನೆಕ್ಸ್ಟ್ ನೋಡೋದಾದರೆ ನಮ್ಮ ಉತ್ತರ ಕರ್ನಾಟಕದಿಂದ ಯಾರು ಬರ್ತಾರಂತ ಕನ್ಫರ್ಮ್ ಇಲ್ಲ. ಈ ಸರ್ತಿ ಕೇಳಿ ಬರ್ತಿರೋ ಹೆಸರು ಮಲ್ಲು ಜಮಖಂಡಿ ಹಾಗೆ ಮುಕಳೆಪ್ಪ ಅವರು. ಇವ್ರನ್ನ ಕೂಡ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡೇ ಇರ್ತೀರಾ. ಇವ್ರ ಹೆಸರು ತುಂಬ ವರ್ಷದಿಂದ ಕೇಳಿ ಬರ್ತಿದೆ. ಆದರೆ ಇವರಿಬ್ಬರು ಇನ್ನೂವರೆಗೂ ಬಿಗ್ ಬಾಸ್ಗೆ ಬಂದಿಲ್ಲ.
ನಿಮಗೆ
ನಿಮಗೇನು ಅನ್ಸುತ್ತೆ, ಇವರು ಬಿಗ್ ಬಾಸ್ಗೆ ಬರ್ತಾರಾ ಈ ಸೀಸನ್? ಇನ್ನೊಂದೇನೆಂದರೆ ಇವರಿಬ್ಬರಲ್ಲಿ ಯಾರು ಬೇಕಾದರೂ ಬಂದರೂ ಇವರು ವಿನ್ನರ್ ಆಗೋ ಚಾನ್ಸ್ ಇದೆ. ಯಾಕಂದರೆ ಇವರು ಕೂಡ ತುಂಬ ಚೆನ್ನಾಗಿ ಕಾಮಿಡಿ ಮಾಡ್ತಾರೆ ಆ್ಯಂಡ್ ಇವರು ಟಾಸ್ಕ್ ಕೂಡ ಚೆನ್ನಾಗಿ ಆಡಿದ್ರೆ ಇವ್ರು ಗೆಲ್ಲೋ ಚಾನ್ಸ್ ಪಕ್ಕಾ ಇದೆ. ಯಾಕಂದರೆ ಇಬ್ಬರಿಗೂ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋಯಿಂಗ್ ಇದೆ. ನೀವು ಇವ್ರನ್ನ ಸೋಷಿಯಲ್ ಮೀಡಿಯಾದಲ್ಲಿ ನೋಡೇ ಇರ್ತೀರ. ಇನ್ನು ಕೊನೆಯದಾಗಿ ನನಗೆ ಸಿಕ್ಕಿರೋ ಅಪ್ಡೇಟ್ ಪ್ರಕಾರ ಯಾರ ಹೆಸರು ಅಂದರೆ ಅದು ಸ್ಯಾಮ್ ಸಮೀರ್ ಇನ್ಸ್ಟಾ ಅವರು. ಸ್ಯಾಮ್ ಸಮೀರ್ ಇನ್ಸ್ಟಾ ಅವರು ತುಂಬ 2.5 ವರ್ಷದಿಂದ ಕಂಟಿನ್ಯೂಸ್ ಆಗಿ ಡೈಲಿ ಬ್ಲಾಗ್ ಮಾಡ್ತಾ ಬಂದಿದ್ದಾರೆ ಯೂಟ್ಯೂಬಲ್ಲಿ. ಇವ್ರಿಗೆ ಆದಂಥ ಒಂದು ಫ್ಯಾನ್ ಫಾಲೋಯಿಂಗೇ ಇದೆ. ಸೊ ಇವರು ಡೈಲಿ ಬ್ಲಾಗ್ನ ಕಮ್ಮಿ ಅಂದರೂ ಮಿನಿಮಮ್ 2ರಿಂದ 3 ಲಕ್ಷ ಜನ ನೋಡ್ತಾರೆ ಈಗ. ಸೊ ಇವರು ಕೂಡ ಹೆಸರು ಕೇಳಿ ಬರ್ತಿದೆ, ಇವರು ಬಿಗ್ ಬಾಸ್ಗೆ ಬರ್ಬೋದು. ನಾ ಹೇಳಿರೋ ಈಗ ಹೆಸರಲ್ಲಿ ನಿಮ್ಮ ಪ್ರಕಾರ ಈ ಸರ್ತಿ ಬಿಗ್ ಬಾಸ್ಗೆ ಯಾರು ಬರ್ತಾರಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಯಾರು ಬಂದರೆ ನೀವು ಸಪೋರ್ಟ್ ಮಾಡ್ತೀರಾ, ಯಾರಿಗೆ ನೀವು ಜಾಸ್ತಿ ಸಪೋರ್ಟ್ ಮಾಡ್ತೀರಾ ಅನ್ನೋದನ್ನ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯನ ತಿಳಿಸಿ. ಆದಷ್ಟು ಬೇಗ ನಾನು ಕನ್ಫರ್ಮ್ ಸ್ಪರ್ಧಿಗಳ ವೀಡಿಯೋ ಕೂಡ ಮಾಡ್ತೀನಿ. ಸೊ ಮಿಸ್ ಮಾಡದೆ ನೀವು ಇಲ್ಲಿವರೆಗೂ ವೀಡಿಯೋ ನೋಡಿದರೆ ಹಾಗೆ ಲೈಕ್ ಮಾಡಿ ಹೋಗಿ ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹೋಗಿ. ಬಿಗ್ ಬಾಸ್ನ ಮುಂದಿನ ಅಪ್ಡೇಟ್ಗೋಸ್ಕರ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ.